ಇದು ಕಬಾಬ್ ಭಾರಿ ಮಾಡ್ಯಾನ. ಚಲೋ ಐತ್ ನೋಡಿದ್ ಬಾರು. ಯಾರ ನಿನ್ ದೋಸ್ತ್ ಬರ್ತಾನ ಅನ್ನಲ್ಲ, ಬಾಮ ಇದ ಎಲ್ಲದಾನ? ಬರ್ತಾನ ಬಾವಾ, ಬರ್ತಾನ. ಹೇಳಿನಿ ಮಾವ, 20 ಲಕ್ಷ ಹಾಕ್ಬಿಡು ಮಾವ, ಮಸ್ತ್. ಏ, ಅವನ್ನೆಲ್ಲ ನಾನು ನಂಬಲ್ಲ, ಚೈನ್ ಸಿಸ್ಟಮ್ ಇನ್ನು. ಬೇಡ ಬೇಡ, ಅವೆಲ್ಲ ಬೇಡ, ಬರ್ಲಿ ಬರ್ಲಿ.
ದಿನೇಶ.
ನೋಡ್ರಿ, ನಮ್ಮ ದೋಸ್ತ್ ಬಂದ್ ನೋಡ್ರಿ. ಇವನ ರೀ ನನ್ನ ದೋಸ್ತ ಗೋವಿಂದ. ಓ, ಬನ್ನಿ ಗೋವಿಂದ ಅವ್ರೆ, ಬನ್ನಿ ಬನ್ನಿ. ಏಯ್ ತಮ್ಮ, ಏ ತಮ್ಮ, ಏ ತಮ್ಮ, ಚೇರ್ ಕೊಡಿ ಇಲ್ಲಿ. ಏಯ್, ಚೇರ್ ಕೊಡಿ ಇಲ್ಲಿ ಸರ್ಗೆ. ಬಾ ದೋಸ್ತ.
ಇರ್ಲಿ ಇರ್ಲಿ, ನೀವು ತಗೋರಿ. ಈಗ ನಾನು ಬಂದು ಇಲ್ಲಿ ಕುಂತ್ರೆ ಕೆಲಸ ಆಗೋದಿಲ್ಲ, ತೋರಿ ತೋರಿ ನೀವು.
ನೀವು ಕುಂದ್ರಲ್ಲ ಅಂದ್ರ ನಮಗ್ ಮನ್ಸಿಗೆ ಬೇಜಾರಾಗತ್ತ. ನಾವು ಕುಂದ್ರಲ್ಲ ಹಂಗಂದ್ರ, ನಾವು ಅಲ್ಲಿ ಕುಂದ್ರಕ್ಕ. ಬಾವಾ, ನೀವು ಕುಂದ್ರಲ್ಲ ಅಂದ್ರೆ ನಾನು ಕುಂದ್ರಲ್ಲ ಬಾವಾ. ಹ್ಮ್ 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 ದೋಸ್ತ, ಹಾ ದೋಸ್ತ, ನೀ ಕುಂದ್ರದೇ ಇರೋದು ಚೇರ್ ನಂಗೂ ಬ್ಯಾಡ ದೋಸ್ತ.
ಇರ್ಲಿ ಇರ್ಲಿ ದೋಸ್ತ, ಈಗ ನೀನು ಏನು ಮಾತಾಡ ಇದ್ರಾಗಿಲ್ಲ, ಪರಿಸ್ಥಿತಿ ಒಳಗಿಲ್ಲ. ಮತ್ತು ಹೆಂಗೆ ಇನ್ವೆಸ್ಟ್ ಮಾಡ್ತೀನ? ಈಗ ನಿಮ್ಮ ತಂಗಿ ಗಂಡ ಏನಂದ್ರು, ಅವರು ಇನ್ವೆಸ್ಟ್ ಮಾಡಕ್ಕೆ ತಯಾರದಾರನು? ಮತ್ತೆ ಹೇಳ್ದೆ ಅಂದ್ರೆ ಮತ್ತೆ ಮುಂದೆ ದಾರಿ ಮಾಡ್ಕೋಬೋದು ನಾವು.
ನೋಡ್ರಿ, ಬೇಜಾರಾಗ್ಬೇಡ್ರಿ. ಯಾಕಂದ್ರ ನಾವು ಇವಾಗ ಭಾಳ ಟೈಟ್ ಆಗಿವಿ ಇಬ್ರು. ನಾವು ಫಾರಿನ್ ಬ್ರ್ಯಾಂಡ್ ಕುಡಿದ್ಬಿಟ್ಟಿವಿ. ಹಂಗಾಗಿ ಲೋಕಲ್ ಜೊತೆ ಮಿಕ್ಸ್ ಮಾಡಿ ಕುಡಿದು ಬಿಟ್ಟಿವಿ. ಇದು ನಮ್ದು ಈಗ ಸರಿ ಇಲ್ಲ. ಮುಂಜಾನೆ ಮಾತಾಡೋದು ಈ ವಿಷಯ. ಹ್ಮ್ ಹ್ಮ್
ಇಲ್ಲ ಇಲ್ಲ, ನೀವು ಸಮಯ ತಗೊಂಡು ಆರಾಮಾಗಿ ಇನ್ವೆಸ್ಟ್ ಮಾಡಿ. ಒಂದು ಪೇಪರ್ ಕೊಡ್ತೀನಿ, ಅದಕ್ಕೆ ನೀವು ಸಹಿ ಮಾಡಿದರೆ ಸಾಕು. ಅದು ಒಂಥರ ಹೆಂಗಂದ್ರೆ ನಾವು ನೀವು ಅಗ್ರಿಮೆಂಟ್ ಮಾಡ್ಕೊಂಡಂಗೆ. ಹಾಂ, ಒಂದು ನಿಮಿಷ. ಹಾಂ, ತೊಗೊಳ್ಳಿ. ಈ ಡಾಕ್ಯುಮೆಂಟ್ಸಿಗೆ ಜಸ್ಟ್ ಒಂದು ಒಂದು ಸಹಿ ಮಾಡಿಬಿಡಿ ಸಾಕು. ಹ್ಞೂ.
ಚಸ್ಮಾ ಬಾವಾ, ನಿಮ್ಗೇನಾರ ಕಾಣುತ್ತ ಬಾವಾ ಇದ್ರಾಗ? ಆ ಹ್ಞೂ ಹ್ಞೂ ನಂಗೇನು ಕಾಣಬಲ್ದು. ನಂಗೆ ನಾಲ್ಕು ನಾಲ್ಕು ಕಾಣಕತ್ತಾವು. ನೀವು ಹ್ಞೂ ಹ್ಞೂ ನೀವು ನಾಲ್ಕು ಸರಿ ಯಾಕೆ ಬರ್ದಿರಿ?
<laughs> ಇಲ್ಲ ಇಲ್ಲ ಇಲ್ಲ, ನಾಲ್ಕು ಸರಿ ಬರ್ದಿಲ್ಲ. ನೀವು ಕುಡ್ದಿರಲ್ಲ, ಒಂದು ನಾಲ್ಕು ನಾಲ್ಕು ಕಾಣಕತ್ತಾವು. ಇರಲಿ, ಪರವಾಗಿಲ್ಲ. ನೀವು ಅಮೌಂಟ್ನ ಆರಾಮಾಗಿ ಕೊಡ್ರಿ. ಈಗೊಂದು ಸೈನ್ ಮಾಡಿಬಿಡ್ರಿ. ಕೊಡ್ರಿ ಇಲ್ಲಿ, ಬರ್ರಿ ಇಲ್ಲಿ.
ನಾನು ಈಗ ಸಹಿ ಮಾಡ್ಲಾ? ನಾನು ನಾಳೆ ಮಾಡ್ತೀನಿ, ಪೆನ್ ತಂದಿಲ್ಲ ಇವತ್ತು.
ದೋಸ್ತ, ನಿನ್ನ ಸಹಿ ನನಗೆ ಇವತ್ತು ಇಂಪಾರ್ಟೆಂಟ್ ಇಲ್ಲ. ನಿನ್ನ ಸಹಿ ನನಗೆ ಇಂಪಾರ್ಟೆಂಟ್ ಇದ್ದಾಗ ನಾ ಮಾಡಿಸ್ಕೊಂತೀನಿ. ಈಗ ನಿಮ್ಮ ಬಾವನ್ ಸೈನ್ ಬೇಕಾಗಿರೋದು, ಕೊಟ್ಬಿಡು. ಪೆನ್ ಕೊಡಿ ಇಲ್ಲಿ, ನನ್ನ ಹತ್ರ ಐತಿ. ನೀವು ಬರ್ರಿ ಇಲ್ಲಿ ಟೇಬಲ್ ಹತ್ರ ಬರ್ರಿ.
ಹಾ, ಕರೆಕ್ಟಾಗಿ ಹೇಳಿದ್ರಿ. ನನ್ನಂತ VIP ಮನುಷ್ಯ, VIP ಮನುಷ್ಯ ಸಹಿ ಮಾಡ್ಬೇಕು. ಅದಕ್ಕೊಂದು ಪೆನ್ನಿಗೂ ಬೆಲೆ, ಕಾಗದಕ್ಕೂ ಬೆಲೆ. ಏನಂತೀರಿ? ಹಾ?
ಕರೆಕ್ಟಾಗಿ ಹೇಳಿದ್ರಿ ನೋಡಿ ಸರ್. ಯಾರು ಸಹಿ ಮಾಡಿದ್ರೆ ಏನು ವ್ಯಾಲ್ಯೂ ಅಂತ ನನಗೆ ಗೊತ್ತೈತಿ, ಅವ್ನು ಗೊತ್ತಿಲ್ಲ. ಮಾಡ್ರಿ ಸರ್, ನೀವು ಮಾಡ್ರಿ.
ಬಾವಾ, ನನ್ನ ಬೆನ್ನ ಮೇಲೆ ಇಟ್ಟು ಮಾಡಿ ಬಾವಾ. ನಾನು ನಿಮಗೆ ಬೆನ್ನೆಲುಬಾಗಿ ನಿಂತಿರ್ತೀನಿ. ನಾನು ಇದಕ್ಕೆ ಸಾಕ್ಷಿ ಬಾವಾ. ನನ್ನ ಬೆನ್ನ ಮೇಲೆ ಇಟ್ಟು ಮಾಡಿ, ಪೆನ್ ಕೊಡ್ರಿ. ಜಗದೀಶ <laughs> ಮಾಡಿದೆ. VIP, MLA, MP ಎಲ್ಲ ನಾನೇ. ಒಂದು ಉಪಕಾರ ಆಗ್ಬೇಕಿತ್ತು ನಿಮ್ಮಿಂದ.
ಧಾರಾಳವಾಗಿ ಕೇಳ್ರಿ. ಮೊದಲು ಆ ಕಾಗದ ಇತ್ತ ಕೊಡ್ರಿ. ಹಾಂ, ಏನು ಹೇಳ್ರಿ ಈಗ?
ನಾವಿಬ್ರು, ಏ ಬಾಮೈದ, ಬಾಮೈದ, ಎದ್ದೇಳು ಬಾಮೈದ. ನೀನು ಹಿಂಗ್ ಬಗ್ಗಿದ್ರೆ ನೋಡಕ್ಕಾಗಲ್ಲ, ಎದ್ದೇಳು.
ಸೈನ್ ಮಾಡಿದ್ರಾ ಬಾವಾ? ಸಹಿ ಮಾಡಿದ್ರಿ. ಇನ್ಮ್ಯಾಗ ನೀವು ಕೋಟ್ಯಾಧಿಪತಿ, ನಾನು ಕೋಟ್ಯಾಧಿಪತಿ ಬಾಮೈದ. <laughs> ನೀವು ಹೇಳ್ರಿ, ಏನೋ ಸಹಾಯ ಮಾಡ್ರಿ ಅಂದ್ರಿ?
ನಾವು ಭಾಳ ಕುಡ್ದೀವಿ, ದಯಮಾಡಿ ನಮ್ಮಿಬ್ರು ನಿಮ್ಮ ಕಾರ್ನ್ಯಾಗ ಮೆಲ್ಲಕ ಯವ್ವ ಮನಿಗೆ ಬಿಟ್ಬಿಡ್ರಿ. ಅಯ್ಯಬ್ಬ, ಟೇಬಲ್ಲು ಅಳಗಾಡ್ತೈತಿ.
ಧಾರಾಳವಾಗಿ ಬಿಡ್ತೀನಿ, ಬರ್ರಿ ಹೋಗೋಣ.
ಒಳಗೆ ಸೇರಿದರೆ ಗಂಡು ಹುಡುಗ ಆಗುವನು ಗುಂಡು ಕಲ್ಲು.
ಸುಪ್ರಿಯಾ, ಸುಪ್ರಿಯಾ.
ಆ, ಬನ್ನಿ, ಒಳಗ ಇದೀನಿ, ಬರ್ರಿ.
ಟಂಟಡಾಂಗ್.
ಹಾ, ನೀವೇನ್ ಇಲ್ಲಿ? ಅಲ್ಲ, ಹೇಳ್ದ ಕೇಳ್ದ ಬರೋದು ಏನ್ರಿ ಇದು? ಯಾಕೆ ನೀವ್ ಇಲ್ಲಿಗೆ ಬಂದ್ರಿ? ಫೋನ್ ಮಾಡಿ ಬರ್ಬೇಕು ಹೌದಿಲ್ಲ ರೀ? ನನ್ನ ಗಂಡ ಊರಾಗ ಅದನ್ರಿ, ಎಲ್ಲೂ ಹೋಗಿಲ್ಲ.
ಇದೇನ್ ಸುಪ್ರಿಯಾ, ನಾನು ಇಲ್ಲಿ ಬರತ್ಲಿಗೆ ನೀ ಬಹಳ ಖುಷಿಯಿಂದ ನಾನು ಓಡ್ ಬಂದು ತಬ್ಕೋತಿ ಅಂತ ನಾನೇನು ಸರ್ಪ್ರೈಸ್ ಕೊಡ್ಬೇಕಂತ ನಾ ಬಂದೀನಿ. ಇರು ಇರು, ಕಾರೊಳಗ ಗಿಫ್ಟ್ ಮರ್ತ್ ಬಂದೀನಿ. ನಿಂಗೋಸ್ಕರ ಗೋಲ್ಡ್ ಚೈನ್ ತಗೊಂಡಿನಿ, ತಗೊಂಡ್ ಬರ್ತೀನಿ.
ಅಯ್ಯೋ, ನಿಮ್ಮ ಕೈ ಮುಗಿತೀನಿ, ನಿಮ್ ಗೋಲ್ಡ್ ಚೈನ್ ಅಲ್ಲೇ ಇಡ್ರಿ ನೀವು. ನಿಜ ಹೇಳಕತ್ತೀನಿ, ನನ್ ಗಂಡ ಮನ್ಯಾಗದಾನ. ಈಗ ಐಸ್ ಕ್ರೀಮ್ ತಗೊಂಡ್ ಬರ್ತೀನಿ, ಊಟ ಆತಲ್ಲ, ಇಬ್ರು ಒಂದ್ ಮಾತಾಡ್ಕೊಂಡ್ ತಿನ್ನೋಣ ಅಂತಂದ. ಹ್ಞೂ ಅಂತ ಅವ್ರ ದಾರಿ ಕಾಯ್ಕತ್ತೀನಿ. ನೀವೇನು? ನಾನು ಅವ್ರ ಬಂದ್ರಂತಂದ್ ಬಾಗಿಲು ತೆಗ್ದಕ್ ಬರ್ರಿ ಅಂದೆ. ಇಲ್ಲ ಅಂದಿದ್ರ ನಿಮ್ಮನ್ನ ಒಳಗ ಬಿಟ್ಕೋತಿದ್ದಿಲ್ಲ. ನಡ್ರಿ ನಡ್ರಿ, ಮೊದ್ಲು ನಡ್ರಿ, ನೀವು ಹೊರ ನಡ್ರಿ.
ಇದೇನ್ ಸುಪ್ರಿಯಾ, ಹಿಂಗ್ ಹೇಳಕತ್ತಿ ನೀನು?
ಅಯ್ಯೋ, ನಿಮ್ ದಮ್ಮಯ್ಯ ಅಂತೀನಿ, ನಿಮ್ ಕಾಲ್ ಮುಗಿದು ಕೈ ಮುಗಿತೀನಿ, ದಯವಿಟ್ಟು ಹೊರಗೆ ಹೋಗ್ರಿ. ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೋರಿ. ಅಪ್ಪಿ ತಪ್ಪಿ ನನ್ನ ಗಂಡನ ಕೈಗೆ ಏನಾರ ನಾವು ಸಿಕ್ಕ್ರ ಏನಿಲ್ಲ, ಚಚ್ಚಾಕ್ಬಿಡ್ತಾನ ರೀ. ಪ್ಲೀಸ್ ರೀ, ಅರ್ಥ ಮಾಡ್ಕೊಳ್ರಿ, ನಡೀರಿ ಹೊರಗ.
ಅಲ್ಲ, ಅಟ್ಲೀಸ್ಟ್ ಒಂದ್ ಲೋಟ ನೀರಾರ ಕೊಡು.
ಹಾ, ನೀರೆಲ್ಲ ಕೊಡ್ತೀನಿ, ಕುಡ್ದು ಹೋಗ್ಬಿಡ್ರಿ. ಹಾ, ಅಂದಂಗ ಗೋಲ್ಡ್ ಚೈನು ಎಷ್ಟು ಗ್ರಾಮ್ ಐತಿ? ಕೊಟ್ಬಿಡ್ರಿ ಗೋಲ್ಡ್ ಚೈನ್ ತಂದು. ಬೇಡ ಬೇಡ ಬೇಡ, ನೀವು ಒಳಗೆ ಬರ್ಬೇಡ್ರಿ, ನಾನು ಕೆಳಗೆ ಬರ್ತೀನಿ ಕಾರ್ ಹತ್ರ. ಕೊಟ್ಬಿಡ್ರಿ ನೀವು, ನಾ ಫೋನ್ ಮಾಡ್ತೀನಿ ನನ್ನ ಗಂಡ ಹೋದ್ಮ್ಯಾಗ. ಹಾ.
ಚಾನ್ಸೇ ಇಲ್ಲ. ನಾ ಗೋಲ್ಡ್ ಚೈನು ನಾನು ನಿನ್ನ ಕೈಯಾರ ನಿನ್ನ ಕೊಳ್ಳಿಗೆ ಹಾಕಬೇಕು, ಅವಾಗ ನಂಗೆ ತೃಪ್ತಿ. ಈಗ ನೀನು ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿ ಅಂದ್ರೆ ಮಾತ್ರ ನಾನು ಗೋಲ್ಡ್ ಚೈನ್ ತರ್ತೀನಿ, ಇಲ್ಲ ಅಂದ್ರೆ ತರಲ್ಲ. ಇಂಥವೇನ ನೀನು ಟಂಗೆ ಟುಂಗಿ ಹಸ್ತಿ ಅಂತನ ನಾ ತಂದಿಲ್ಲ ಅದನ್ನ. ಪ್ಲೀಸ್ ಸುಪ್ರಿಯಾ, ಇವತ್ತೊಂದಿನ ನಿನ್ ಜೊತೆಗಿರ್ತೀನಿ. ನಿನ್ನ ಗಂಡಗೆ ಏನಾರು ಹೇಳಿ ಹೊರಗೆ ಕಳಿಸ್ಬಿಡು.
ಅಯ್ಯೋ ದೇವ್ರೇ, ಏನ್ ಹೇಳಕತ್ತೀರಿ ನೀವು? ನಿಮ್ಮನ್ನ
ಏನ್ ಹೇಳ್ಬಾರ್ದು ಹೇಳಕತ್ತೀನಿ, ಇರೋ ವಿಷಯ ಹೇಳಕತ್ತೀನಿ. ಏನಾರ ಹೇಳು. ಏನಾರ ಕೆಲ್ಸದ ಮೇಲೆ ಇವತ್ತೊಂದಿನ ಕಳಿಸ್ಬಿಡು. ಅವಾಗೆಲ್ಲ ನಿಂಗೆ ಏನಾರ ಬೇಕಾತಂದಾಗ ಹಂಗ ಮಾಡ್ತಿದ್ದಲ್ಲ, ನಾ ಹೇಳಿ ಕಳಿಸ್ತೀನಿ ನೀವು ಬರ್ರಿ ಅಂತಿದ್ದಿ. ಈಗ ನಾ ಬೇಡದ್ನೇನ?
ಅಯ್ಯೋ, ಅವಾಗ ಅವ್ರು ಬೇರೆ ಊರ ಕೆಲಸ ಇರ್ತಿತ್ತು, ಏನೋ ಹೇಳ್ತಿದ್ದೆ. ಈಗ ಸಡನ್ ಆಗಿ ನಾನ ಹೇಳಿ ನೀರ್ರಿ ಅಂತಂದು ನನಗೇನ್ ಗೊತ್ತಿತ್ತು ನೀವು ಬರ್ತೀರಂತೇಳಿ? ನಿಮ್ಮ ಎದುರಿಗೆ ನಿಮ್ಮ ಹೆಂಡತಿಗೆ ಎದುರು ನೀವೇ ಬರೋದ್ ಬಿಟ್ಟಿದ್ದು, ನಾನೇನ್ ಮಾಡ್ಲದಕ್ಕ? ಈಗ ನನಗೆ ಹೇಳಿದ್ರ ಇಲ್ಲಪ್ಪ, ಈಗ ನೀವು ಮೊದ್ಲಿಂದ ಹೋಗ್ರಿ. ನನ್ನನ್ನು ನೀವು ಬಹಳ ಇಕ್ಕಟ್ಟಿಗೆ ಸಿಗ್ಸಕತ್ತೀರಿ, ಹಿಂಗ್ ಮಾಡಿದ್ರೆ ಸರಿ ಇರಂಗಿಲ್ಲ.
ಇಲ್ಲ ಇಲ್ಲ, ನಂಗೆ ಅದೆಲ್ಲ ಗೊತ್ತಿಲ್ಲ. ನನ್ನ ಹೆಂಡ್ತಿ ಬೇರೆ ಜಗಳ ಮಾಡ್ಕೊಂಡು ಹೋಗ್ಯಾಳ, ಅದಲ್ದ ಸ್ಟೆಲ್ಲಾನು ಜಗಳ ಮಾಡ್ಕೊಂಡು ಹೋಗ್ಯಾಳ. ನಾನು ಒಬ್ಬತ್ನ ಅದೀನಿ. ನಾನಂದ್ರೆ ಈ ಮನೆಯಿಂದ ಕಾಲಿಡೋ ಚಾನ್ಸೇ ಇಲ್ಲ.
ಅಯ್ಯೋ, ಹಣೆ ಬರ ಹಣೆ ಬರ ನಂದು. ಇದೇನಪ್ಪ ಇಕ್ಕಟ್ಟಿಗೆ ಸಿಕ್ಸಿದಿ? ಅದು ನೋಡಿದ್ರ ಎಷ್ಟು ಗ್ರಾಮ್ ಐತದ ಚೈನಾ?
ಬರೋಬ್ಬರಿ 18 ಗ್ರಾಮ್ ಐತಿ. ಏನ್ ಮಾಡ್ತಿ? ಫೋನ್ ಮಾಡ್ಬಿಡು, ಹಂಗ ಹೋಗ್ಬಿಡ್ತಾನೆ ನಿನ್ನ ಗಂಡ. ಇವತ್ತು ನಾನು ನೀನು ಮಸ್ತ್ ಟೈಮ್ ಪಾಸ್ ಮಾಡ್ಬೋದು.
ಇಲ್ಲ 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 ಇಲ್ಲ, ನೀವೇನೇನೋ ಹೇಳ್ಬೇಡ್ರಿ, ಅದೆಲ್ಲ ನಂಗೆ ಆಗಲ್ಲ ಇವತ್ತು. ನೀವು ಚೈನ್ ಕೊಡ್ರಿ, ನಾಳೆ ಬರ್ರಿ.
ಚಾನ್ಸೇ ಇಲ್ಲ.
ಅಯ್ಯೋ, ನಿಮ್ಮನ್ನೇನಾರ ನನ್ನ ಗಂಡ ನೋಡಿದ್ರ ಇವತ್ತು ಕುರುಕ್ಷೇತ್ರ ಅಂತೂ ಗ್ಯಾರಂಟಿ.
ಯಾಕಂಗಂತಿ? ನಮ್ಮಿಬ್ಬರ ವಿಷಯ ನಿನ್ ಗಂಡಗೆ ಏನಾರ ಗೊತ್ತೈತನ? ಸುಮ್ಮನೆ ನೀನೇ ಏನೇನೋ ಇಮ್ಯಾಜಿನೇಷನ್ ಮಾಡ್ಕೋಬೇಡ. ಬರ್ಲಿ, ಏನಾರ ಒಂದು ಹೇಳ್ತೀನಿ. ಅಲ್ಲಿವರೆಗಾರ ಒಂಚೂರು ಕುತ್ಕೋತೀನಿ. ಹೋಟ್ಲೊಳಗಿಂದು ತಿಂದು ತಿಂದು ನಾಲ್ಗೆನ್ನದು ಕೊಡ್ಡದಂಗಾಗೈತಿ. ಒಂದು ಕೆಲಸ ಮಾಡು, ಮಸ್ತು ಅನ್ನ ಸಾರು ಕೊಟ್ಬಿಡು ಸಾಕು, ಏನು ಬೇಡ. ಐತಿಲ್ಲ?
ಅಯ್ಯೋ, ಇಷ್ಟು ಹೇಳಕತ್ತೀನ, ನಿಮ್ಗೆ ಅರ್ಥನ ಆಗ್ವಲ್ದೇನ? ಮನ್ಯಾಗ ಏನೂ ಇಲ್ಲ, ಒಂದ್ ಅಗಳ ಅನ್ನನೂ ಇಲ್ಲ, ಎಲ್ಲ ತೊಳೆದು ದಬಾಕಿನಿ, ಊಟ ಮಾಡಿ ಕೂತಿದ್ವಿ ಅಂತ ಹೇಳಕತ್ತೀನಿಲ್ಲ. ನನ್ ಜೀವ ತಿನ್ಬೇಡ್ರಿ, ನಡೀರಿ ಇಲ್ಲಿಂದ. ನಮ್ಮಿಬ್ಬರ ಮೇಲೆ ಅನುಮಾನ ಬಂದೈತಿ. ಓಣ್ಯಾಗ ಸುಮ್ಮನಿರ್ತಾರೇನು? ನೀವು ಬಂದು ಹೋಗೋದ್ನ ಹೇಳ್ಯಾರ. ರೀ, ನಿಮ್ ಕೈ ಮುಗಿತೀನಿ, ಹೋಗ್ರಿ.
ಚಾನ್ಸ್ ಇಲ್ಲ, ನಾನು ಇವತ್ತೆಲ್ಲೂ ಹೋಗಲ್ಲ. ಅನ್ನ ಸಾರುನು ಇಲ್ಲ ನನ್ನ ಮನ್ಯಾಗ. ಎಂತ ಹೆಣ್ಣಪ್ಪ ನೀನು! ಮನೆಗೆ ಯಾರ ಹೋಗೋರು ಬರೋರು ಇರ್ತಾರ. ಒಂದ್ ಸ್ವಲ್ಪ ಜಾಸ್ತಿ ಅಕ್ಕಿ ಹಾಕಿ ಅಡ್ಗೆ ಮಾಡ್ಬೇಕಂತ ಗೊತ್ತಾಗಲ್ಲ ನಿನಗ? ನಿನ್ನಂಗೇನ್ರ ನನ್ನ ಹೆಂಡತಿ ಬಾಳೆ ಮಾಡಿದ್ರ? ಹೌದಲ್ಲ, ಯಾವಾಗ ಬಂದು ಎಟತ್ತಿಗೆ ಬಂದು ಕೇಳಿದ್ರು ನನಗೋಸ್ಕರ ಅಡಿಗೆ ಇಟ್ಟಿರ್ತಿದ್ಲ ನೀಂತಿ. ಇವರೆಲ್ಲ ರೊಕ್ಕ ಕಷ್ಟ ಇದೆಲ್ಲ ಇರಲಿ. ಸರಿ, ಒಂದು 10 ನಿಮಿಷ ಕೆಲಸ ಮುಗಿಸ್ಕೊಂಡು ಹೋಗ್ಬಿಡ್ತೇನೆ.
ಸಾಧ್ಯನೇ ಇಲ್ಲ. ಅದ 10 ನಿಮಿಷ ನನ್ನ ಗಂಡ ಬರ್ತಾನ, ನನ್ನನ್ನು ನೀವು ಸಾಯ್ಸಾಕ್ ಬಿಡ್ತೀರಿ. ಅದೆಲ್ಲ ಗೊತ್ತಿಲ್ಲ. ನಡೀರಿ ನಡೀರಿ, ಮೊದ್ಲು ನಡೀರಿ.
ಸುಪ್ಪು, ಸುಪ್ಪು.
ಅಯ್ಯೋ, ನನ್ನ ಗಂಡ ಬಂದ, ಸತ್ಯನ ಇವತ್ತು. ಎದ್ದೇಳ್ರಿ ನೀವ್, ಎದ್ದೇಳ್ರಿ, ಮೊದ್ಲು ಹೇಳ್ತೀನಿ. ನಡ್ರಿ ನೀವು ಇಲ್ಲಿಂದ ನಡ್ರಿ, ಹೊರಗೆ ನಡ್ರಿ.
ಏಯ್, ಏನಾರು ಹೇಳಿದಾಯ್ತು, ಸುಮ್ಮನಿರು.
ಇಲ್ಲ ಇಲ್ಲ, 108 ಕ್ವಶನ್ ಕೇಳ್ತಾರೆ, ನನ್ನ ಕೈಲಾಗಲ್ಲ. ನಡೀರಿ ನೀವು, ಮೊದ್ಲು ನಡ್ರಿ ನೀವು. ಅಯ್ಯೋ, ಏನ್ ಮಾಡ್ಲಿ?
ಏನ್ ಮಾಡ್ಲಿ? ನಿನ್ ಗಂಡ ಬಾಗಿಲ ಹತ್ರನ ಬಂದ್ ಅನ್ಸುತ್ತ.
ಅಯ್ಯೋ, ನಿಮ್ಗೆ ಅಗಲಿದ್ದ ಅದೇ ಹೇಳಿದ್ದು. ನಡೀರಿ ನಡೀರಿ ಮೊದ್ಲಿಲ್ಲಿಂದ. ಒಂದ್ ಕೆಲಸ ಮಾಡ್ರಿ, ಆ ಬಾತ್ರೂಮ್ನಾಗ ಹೋರಿ. ನಡ್ರಿ ನಡ್ರಿ, ಅಲ್ಲಿ ನಡ್ರಿ.
ಹಾ ಹಾ ಆಮೇಲೆ ನಿನ್ ಗಂಡ ಹೊರಗೋದ್ಮೇಲೆ ಹೋಗ್ತೀನಿ, ಅಷ್ಟ ಮಾಡ್ತೀನಿ ತಡಿ.
ಇಲ್ಲ ಇಲ್ಲ, ಅವರು ಬಂದ ತಕ್ಷಣ ಬಾತ್ರೂಮ್ ಹೋಗ್ತಾರೆ ಕೈ ತೊಳೆಯಕ. ಬಾತ್ರೂಮ್ ಬೇಡ, ಅಡಿಗೆ ಮನೆಗೆ, ಅಡಿಗೆ ಮನೆಗೆ.
ಹಾ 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 ಹಂಗ ಮಾಡ್ತೀನಿ.
ಅಯ್ಯೋ, ಬೇಡ ಬೇಡ, ಐಸ್ ಕ್ರೀಮ್ ತಗೊಂಡು ಫ್ರಿಜ್ ಗಿಡಕ್ಕೆ ಅಡಿಗೆ ಮನೆಗೆ ಹೋಗ್ತಾರ. ಬೇಡ ಬೇಡ ಬೇಡ, ರೂಮು ಬೇಡ, ಡ್ರೆಸ್ ಚೇಂಜ್. ಅಯ್ಯೋ.